ಎಲ್ಲ ನನ್ನ ಪ್ರೀತಿಯ ರೈತ ಬಾಂಧವರಿಗೆ ನಮಸ್ಕಾರಗಳು. ನಾನು ನಿಮ್ಮ solo traveler Sharath ಮಾತಾಡ್ತಾ ಇದ್ದೀನಿ. ವೀಕ್ಷಕರೇ, ನಿಮಗೆಲ್ಲ ಗೊತ್ತೇ ಇದೆ, ಕರ್ನಾಟಕದಲ್ಲಿ ಅತಿ ಹೆಚ್ಚು ಹಳ್ಳಿಕಾರ್ ದನಗಳ ಜಾತ್ರೆ ನಡೆಯುವುದು ಯಾವ ಕ್ಷೇತ್ರದಲ್ಲಿ ಅಂತ. ನಮ್ಮ ಮೈಸೂರು ಜಿಲ್ಲೆ ಕೃಷ್ಣರಾಜನಗರದಲ್ಲಿರುವಂತಹ ಚುಂಚನಕಟ್ಟೆಯಲ್ಲಿ ಜನವರಿ ಒಂದರಿಂದ ಭಾರಿ ಹಳ್ಳಿಕಾರ್ ದನಗಳ ಜಾತ್ರೆ ತುಂಬ ವಿಜೃಂಭಣೆಯಿಂದ ನಡೆಯುತ್ತೆ. ಎಂಟು ದಿನಗಳ ಕಾಲ ಇಲ್ಲಿ ಜಾತ್ರೆ ನಡೆಯೋದ್ರಿಂದ ನಮ್ಮ ಕರ್ನಾಟಕದ ಎಲ್ಲ ಜಿಲ್ಲೆಗಳಿಂದಲೂ ಕೂಡ ನಮ್ಮ ಪ್ರೀತಿಯ ರೈತ ಬಾಂಧವರು ಈ ಜಾತ್ರೆಗೆ ಆಗಮಿಸ್ತಾರೆ. ಹಾಗೂ ಎಲ್ಲ ಹಳ್ಳಿಕಾರ್ ತಳಿಗಳು ಕೂಡ ಒಂದೊಂದು ಒಂದೊಂದು ಥರ ರೈಟ್ ಇರುತ್ತೆ. ತುಂಬ ಸಂತೋಷದಿಂದ ಈ ಜಾತ್ರೆಯನ್ನು ವಿಜೃಂಭಣೆಯಿಂದ ಮಾಡ್ತಾರೆ ನಮ್ಮ ಈ ರೈತರು. ಹಾಗೆಯೇ ನಿಮಗೆಲ್ಲ ಇನ್ನೊಂದು ವಿಷಯ ತಿಳಿಸ್ಕೊಡೋದಿದೆ. ಈ ಹಳ್ಳಿಕಾರ್ ದನಗಳ ಜಾತ್ರೆಗೆ ಕೆ ಆರ್ ನಗರ ವೆಟರ್ನರಿ ಆಸ್ಪತ್ರೆಯಿಂದ ದನಗಳಿಗೆ ಏನಾದರೂ ಹುಷಾರು ತಪ್ಪಿದರೆ ಹಾಗೂ ಏನಾದರೂ ಲೂಸ್ ಮೋಷನ್ ಆದರೆ ಇದೆಲ್ಲ ನೋಡೋದಕ್ಕೆ ವೆಟರ್ನರಿ ಡಾಕ್ಟ್ರುಗಳು ಅಲ್ಲೇ ಕೂಡ ಕ್ಯಾಂಪ್ ಹಾಕಿರ್ತಾರೆ. ಇದಕ್ಕೆಲ್ಲ ನೀವು ಉಪಯೋಗ ಪಡಿಸ್ಕೊಳ್ಳೇಬೇಕು. ಹಾಗೆಯೇ ನಿಮಗೆ ನೀರಿನ ವ್ಯವಸ್ಥೆ ಕೂಡ ಇಲ್ಲಿ ಕಲ್ಪಿಸಲಾಗುತ್ತೆ. ಇನ್ನೇನು ಜನವರಿ ಒಂದರಿಂದ ಭಾರಿ ದನಗಳ ಜಾತ್ರೆ ಇನ್ನೇನೋ ಆರಂಭ ಆಗುತ್ತೆ. ಇದಕ್ಕೆ ಬರ್ತಾರಂತಕ್ಕಂಥ ನಮ್ಮ ಹಳ್ಳಿಕಾರ್ ಒಡೆಯ ಡಾಕ್ಟರ್ ರಾಹುಲ್ ಗೌಡರವರು ಈ ದನಗಳ ಜಾತ್ರೆಗೆ ಭಾಗವಹಿಸ್ತಾರೆ. ಹಾಗೂ ಅವರು ಕೂಡ ಆರು ಲಕ್ಷದ ಮತ್ತು ಏಳು ಲಕ್ಷದ ಹಳ್ಳಿಕಾರ್ ತಳಿಗಳನ್ನು ಈ ಜಾತ್ರೆಯಲ್ಲಿ ಕಟ್ತಾರೆ. ಹೋದ ಬಾರಿ ಹಳ್ಳಿಕಾರ್ ದನಗಳ ಜಾತ್ರೆನೂ ಕೂಡ ಇಲ್ಲಿ ಅವರು ಭಾಗವಹಿಸಿದರು. ಹಾಗೆ ಎಲ್ಲ ನನ್ನ ಪ್ರೀತಿಯ ರೈತ ಬಾಂಧವರು ಕೂಡ ಭಾಗವಹಿಸ್ತಾ ಇರ್ತಾರೆ. ಈ ಜಾತ್ರೆಯನ್ನು ನೋಡೋದಕ್ಕೆ ತುಂಬ ಸಂತೋಷವಾದಂಥ ಒಂದು ಖುಷಿಯಾದಂತಹ ಎಲ್ಲ ರೈತರ ಬಾಂಧವರಲ್ಲಿ ನಗು ಚುಂಬಿಸುವಂತಹ ಈ ದನಗಳ ಜಾತ್ರೆ ತುಂಬ ಅಚ್ಚುಕಟ್ಟಾಗಿ ನಡೆಯುತ್ತೆ. ಏನೋ ಒಂಥರ ಖುಷಿಯಾಗುತ್ತೆ ದನಗಳ ಜಾತ್ರೆ ಅಂದರೆ. ಇದರಲ್ಲಿ ಕೆಲವು ಕಡೆ ಮೇಕೆ ಆದರೆ ಬಂಡೂರು ಕುರಿ ಕೂಡ ಕಟ್ಟಿರ್ತಾರೆ, ಅದನ್ನು ಕೂಡ ನಾವು ನೋಡ್ಬೋದು. ಅದಕ್ಕೆ ನಾನು ಮುಂಚೆನೇ ವಿಡಿಯೋ ಮಾಡಿ ಎಲ್ಲ ನನ್ನ ರೈತ ಬಾಂಧವರಿಗೆ ಇದನ್ನು ಶೇರ್ ಮಾಡಿ ಅದಕ್ಕೆ ತಿಳಿಸ್ಕೊಡ್ತಾ ಇದ್ದೀನಿ. ಆದಷ್ಟು ಬೇಗ ನಿಮ್ಮ ಹಳ್ಳಿಕಾರ್ ದನಗಳನ್ನು ತಗೊಬನ್ನಿ, ನಮ್ಮ ಚುಂಚನಕಟ್ಟೆ ಜನ ನಮ್ಮ ಚುಂಚನಕಟ್ಟೆ ಜಾತ್ರೆಯಲ್ಲಿ ಭಾಗವಹಿಸಿ ಅಂತ ಹೇಳ್ತಾ, ನಿಮ್ಮೆಲ್ಲರ ನಗು ನಿಮ್ಮೆಲ್ಲರ ಪ್ರೀತಿ ಈ ಶರತ್ ಮೇಲೆ ಹೀಗೆ ಇರಲಿ ಅಂತ ಹೇಳ್ತಾ ಎಲ್ಲರಿಗೂ ಆದಷ್ಟು ಶೇರ್ ಮಾಡಿ. ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು.